ಶ್ರೀ ಗುರು ಪಂಚಾಕ್ಷರಿ ವರಯೋಗಿಯ ನೂರೆಂಟು ನಾಮಗಳ ನನವರತಂ ರಾಗಮ್ಮಿಗೆ ಪಠಿಪಾತಂ ಗಾಗುವ ವಖಿಳಾರ್ಥ ಸಿದ್ಧಿ ಮುಕ್ತಿಗಳಿಳೆಯೋ. ಗಾನಲೋಲ ದೀನ ಪಾಲ ನೀನೆ ಗುರು ಪಂಚಾಕ್ಷರಿ, ಗಾನವೆರಡರೊಡೆಯ ನೆನೆಸಿದಯ್ಯ ಗುರು ಪಂಚಾಕ್ಷರಿ.
ಜ್ಞಾನ ಸಿಂಧು ದೀನ ಬಂಧು ನೀನೆ ಗುರು ಪಂಚಾಕ್ಷರಿ, ಗಾನ ದೇವದಾನಶೀಲ ನೀನೆ ಗುರು ಪಂಚಾಕ್ಷರಿ.
ಶೋಕ ದೂರ ಲೋಕವಂದೆ ನೀನೆ ಗುರು ಪಂಚಾಕ್ಷರಿ, ಜೋಕೆಯಿಂದ ಜಗದಿ ಬಾಳಿದವನೇ ಗುರು ಪಂಚಾಕ್ಷರಿ.
ಪಾವನಾತ್ಮ ಭಾವಗಮ್ಯ ನೀನೆ ಗುರು ಪಂಚಾಕ್ಷರಿ, ಸೇವೆಗೈದು ದೇವನಾದೆ ನೀನೆ ಗುರು ಪಂಚಾಕ್ಷರಿ.
ಲೀಲೆಗೈದು ಶೂಲೆಯಾದೆ ನೀನೆ ಗುರು ಪಂಚಾಕ್ಷರಿ, ಬಾಲರನ್ನು ಸಲಹಿ ಘನತೆ ಪಡೆದೆ ಗುರು ಪಂಚಾಕ್ಷರಿ.
ಬಾಲ ಬ್ರಹ್ಮಚಾರಿಯಾಗಿ ನೀನೆ ಗುರು ಪಂಚಾಕ್ಷರಿ, ಕಾಲಕರ್ಮ ಮಾಯೆಗಳನ್ನು ಗೆಲಿದೆ ಗುರು ಪಂಚಾಕ್ಷರಿ.
ಶಿವನ ನೊಲಿಸಿ ಭವವ ನಳಿದೆ ನೀನೆ ಗುರು ಪಂಚಾಕ್ಷರಿ, ಜವನ ನೊದೆದು ಜಗದಿ ಮೆರದೆ ನೀನೆ ಗುರು ಪಂಚಾಕ್ಷರಿ.
ದೇವದಾನವಾದಿಗಳಿಗೆ ನೀನೆ ಗುರು ಪಂಚಾಕ್ಷರಿ, ದೇವನಿರವ ತೋರಿ ಸಲಹಿದಯ್ಯ ಗುರು ಪಂಚಾಕ್ಷರಿ.
ಬೇಡಿದವಗೆ ಬೇಡಿದಂತೆ ವರವ ಗುರು ಪಂಚಾಕ್ಷರಿ, ನಾಡೆ ನೀಡಿ ಪೊರೆದ ತಾತ ನೀನೆ ಗುರು ಪಂಚಾಕ್ಷರಿ.
ಕಾಲಗತಿಗೆ ಮಿಡುಕಲಿಲ್ಲ ನೀನೆ ಗುರು ಪಂಚಾಕ್ಷರಿ, ಬಾಲರನ್ನು ಸಲಹಲಂಜಲಿಲ್ಲ ಗುರು ಪಂಚಾಕ್ಷರಿ.
ಅಂಧ ಜನಕ್ಕೆ ಬಂಧು ಎನಿಸಿದಯ್ಯ ಗುರು ಪಂಚಾಕ್ಷರಿ, ಇಂದು ಧರನ ಪ್ರೇಮ ಪಡೆದೆ ನೀನೆ ಗುರು ಪಂಚಾಕ್ಷರಿ.
ಕಾಡಶೆಟ್ಟಿ ಹಳ್ಳಿಯಲ್ಲಿ ಜನಿಸಿ ಗುರು ಪಂಚಾಕ್ಷರಿ, ನಾಡ ಬೆರಗುಗೊಳಿಸಿದಯ್ಯ ನೀನೆ ಗುರು ಪಂಚಾಕ್ಷರಿ.
ಹುಟ್ಟ ಸೃಷ್ಟಿಯನ್ನು ಕಾಣದಾತ ಗುರು ಪಂಚಾಕ್ಷರಿ, ಶ್ರೇಷ್ಠ ಗುರುವನೊಂದಿ ಮೆರೆದೆ ನೀನೆ ಗುರು ಪಂಚಾಕ್ಷರಿ.
ಹಾನಗಲ್ಲ ಯೋಗಿ ಪದವ ಪಿಡಿದು ಗುರು ಪಂಚಾಕ್ಷರಿ, ಜ್ಞಾನವೆಂಬ ನಿಧಿಯ ಪಡೆದೆ ನೀನೆ ಗುರು ಪಂಚಾಕ್ಷರಿ.
ಗಾನ ವಿದ್ಯೆಯನ್ನು ಬೇಗ ಕಲಿತೆ ಗುರು ಪಂಚಾಕ್ಷರಿ, ಗಾನ ಶ್ರೇಷ್ಠ ನೆನೆಸಿಕೊಂಡೆ ನೀನೆ ಗುರು ಪಂಚಾಕ್ಷರಿ.
ಉಭಯ ಗಾಯನವನ್ನು ಕಲಿತು ನೀನೆ ಗುರು ಪಂಚಾಕ್ಷರಿ, ಉಭಯ ಲೋಕಗಳಿಗೆ ಪ್ರೇಮಿಯಾದೆ ಗುರು ಪಂಚಾಕ್ಷರಿ.
ಭೋಗದಿರವ ಹೇಯವೆಂದು ನೀನೆ ಗುರು ಪಂಚಾಕ್ಷರಿ, ತ್ಯಾಗಿಯಾಗಿ ದೇಶ ಸೇವೆಗೈದೆ ಗುರು ಪಂಚಾಕ್ಷರಿ.
ಹೊನ್ನು ಹೆಣ್ಣು ಮಣ್ಣುಗಳಿಗೆ ನೀನೆ ಗುರು ಪಂಚಾಕ್ಷರಿ, ಮನ್ನಣೆಯನ್ನು ಕೊಡದೆ ವಿರತಿ ಪಡೆದೆ ಗುರು ಪಂಚಾಕ್ಷರಿ.
ದೀನ ಜನಕ್ಕೆ ಶಾಲೆಯೊಂದ ರಚಿಸಿ ಗುರು ಪಂಚಾಕ್ಷರಿ, ಗಾನ ವಿದ್ಯೆಯನ್ನು ದಾನಗೈದೆ ಗುರು ಪಂಚಾಕ್ಷರಿ.
ನಾಡಿನೊಳಗೆ ಸಂಚರಿಸುತ್ತೆ ನೀನೆ ಗುರು ಪಂಚಾಕ್ಷರಿ, ನಾಡಲಿಂಗ ಪೂಜೆಗೈದೆ ನೀನೆ ಗುರು ಪಂಚಾಕ್ಷರಿ.
ನಿತ್ಯ ನೇಮ ಬಿಡದೆ ನಡೆಸಿದಯ್ಯ ಗುರು ಪಂಚಾಕ್ಷರಿ, ಸತ್ಯವಂತನಾಗಿ ಬಾಳಿದಯ್ಯ ಗುರು ಪಂಚಾಕ್ಷರಿ.
ಜಾಣ ನೆನೆಸಿ ಜಗದಿ ಮೆರೆದೆ ನೀನೆ ಗುರು ಪಂಚಾಕ್ಷರಿ, ವಾಣಿಯನ್ನು ಒಲಿಸಿಕೊಂಡೆ ನೀನೆ ಗುರು ಪಂಚಾಕ್ಷರಿ.
ವಿದ್ಯೆಗಾಗಿ ಬಂದ ಜನಕ್ಕೆ ನೀನೆ ಗುರು ಪಂಚಾಕ್ಷರಿ, ವಿದ್ಯೆ ಇತ್ತು ಸಲಹಿದಯ್ಯ ನೀನೆ ಗುರು ಪಂಚಾಕ್ಷರಿ.
ಹಾನಗಲ್ಲ ಯೋಗಿ ಶಿಷ್ಯನಾಗಿ ಗುರು ಪಂಚಾಕ್ಷರಿ, ಜ್ಞಾನಿಯಾಗಿ ಮೋಕ್ಷ ಫಲವ ಪಡೆದೆ ಗುರು ಪಂಚಾಕ್ಷರಿ.
ಶಿವನ ಪೂಜೆ ನಿರುತಗೈದು ನೀನೆ ಗುರು ಪಂಚಾಕ್ಷರಿ, ಶಿವನೇ ಎನಸಿ ಜಗದಿ ಮೆರೆದ ನೀನೆ ಗುರು ಪಂಚಾಕ್ಷರಿ.
ದೂರ ದೃಷ್ಟಿ ದೂರ ಕರುಣಿ ಎಣಿಸಿ ಗುರು ಪಂಚಾಕ್ಷರಿ, ತೋರಿ ಮಹಿಮೆಯನ್ನು ಜಗದಿ ಮೆರೆದೆ ಗುರು ಪಂಚಾಕ್ಷರಿ.
ದುಷ್ಟತನದ ಶಿಷ್ಯಗಂದು ನೀನು ಗುರು ಪಂಚಾಕ್ಷರಿ, ಕೊಟ್ಟೆ ಶಾಪವನ್ನು ಲೋಕವರಿಯೆ ಗುರು ಪಂಚಾಕ್ಷರಿ.
ಲಿಂಗ ಜಲದಿ ಮುಳುಗಲಾಗ ನೀನೆ ಗುರು ಪಂಚಾಕ್ಷರಿ, ಲಿಂಗ ತೆಗೆಸಿ ಬಾಲನನ್ನು ಪೊರೆದೆ ಗುರು ಪಂಚಾಕ್ಷರಿ.
ಗುಕ್ಕು ಕಳೆದು ವಿದ್ಯೆ ಇತ್ತೆ ನೀನೆ ಗುರು ಪಂಚಾಕ್ಷರಿ, ಮಕ್ಕಳಂತೆ ಬಾಲಕರನ್ನು ಪೊರೆದೆ ಗುರು ಪಂಚಾಕ್ಷರಿ.
ವೃಷ್ಟಿಯ ತಡೆದಾಟವಾಡಿ ಸಿರ್ಪೆ ಗುರು ಪಂಚಾಕ್ಷರಿ, ವೃಷ್ಟಿಯ ಕರೆ ದೂರ್ಗೆ ಜಲವ ನಿತ್ಯ ಗುರು ಪಂಚಾಕ್ಷರಿ.
ಋಣವ ತೀರ್ಸಿ ಮನವನೊಲಿಸಿದವನ ಗುರು ಪಂಚಾಕ್ಷರಿ, ಗುಣಕ್ಕೆ ಮೆಚ್ಚಿ ಕರುಣೆಯಿಂದ ಪೊರೆದೆ ಗುರು ಪಂಚಾಕ್ಷರಿ.
ಶಿವನ ತೆರದಿ ಲೀಲೆಗೈದು ನೀನೆ ಗುರು ಪಂಚಾಕ್ಷರಿ, ಶಿವನ ನಾಮ ಧರಿಸಿ ಮೆರೆದೆ ನೀನೆ ಗುರು ಪಂಚಾಕ್ಷರಿ.
ಶಿವನ ಯೋಗ ಬಲಿಸಿಕೊಂಡೆ ನೀನೆ ಗುರು ಪಂಚಾಕ್ಷರಿ, ಶಿವನ ಕುರುಹ ತಿಳಿಯಿದಯ್ಯ ನೀನೆ ಗುರು ಪಂಚಾಕ್ಷರಿ.
ಖಾದಿಯನಗೆ ಮೋದವೆಂದು ನೀನೆ ಗುರು ಪಂಚಾಕ್ಷರಿ, ಖಾದಿ ಧರಿಸಿ ದೇಶಭಕ್ತಿ ತೋರ್ದೆ ಗುರು ಪಂಚಾಕ್ಷರಿ.
ಧರ್ಮವೆನಗೆ ಪ್ರಾಣವೆಂದು ನೀನೆ ಗುರು ಪಂಚಾಕ್ಷರಿ, ಧರ್ಮದಿಂದ ಬಾಳಿ ಪೋದೆ ನೀನೆ ಗುರು ಪಂಚಾಕ್ಷರಿ.
ಮರುಳು ಹಿಡಿದ ಬಾಲಕನಿಗೆ ನೀನೆ ಗುರು ಪಂಚಾಕ್ಷರಿ, ಮರಳು ಬಿಡಿಸಿ ಕೃಪೆಯ ತೋರಿ ಪೊರೆದೆ ಗುರು ಪಂಚಾಕ್ಷರಿ.
ಭೂತದಿಂದ ಕಾಣಿಕೆಯನ್ನು ಪಡೆದೆ ಗುರು ಪಂಚಾಕ್ಷರಿ, ಕೀರ್ತನವನು ಪೇಳಿದಯ್ಯ ನೀನೆ ಗುರು ಪಂಚಾಕ್ಷರಿ.
ಸುಮನವಿತ್ತು ಕರದ ಲಿಂಗ ಕಂದು ಗುರು ಪಂಚಾಕ್ಷರಿ, ಮಮತೆಯಿಂದ ಪೂಜೆಗೈದೆ ನೀನೆ ಗುರು ಪಂಚಾಕ್ಷರಿ.
ದೇಹವನ್ನು ಸಲೆ ಸಮಾಜ ಕಂದು ಗುರು ಪಂಚಾಕ್ಷರಿ, ನೇಹದಿಂದೆ ಕೊಟ್ಟು ಖ್ಯಾತಿ ಪಡೆದೆ ಗುರು ಪಂಚಾಕ್ಷರಿ.
ಭಾವ ಬಲಿದು ಯೋಗಿಯಾದೆ ನೀನೆ ಗುರು ಪಂಚಾಕ್ಷರಿ, ದೇವನೊಲಿವ ಪರಿಯ ನೊರೆದೆ ನೀನೆ ಗುರು ಪಂಚಾಕ್ಷರಿ.
ಶರಣನಾದೆ ಕರುಣೆಯಾದೆ ನೀನೆ ಗುರು ಪಂಚಾಕ್ಷರಿ, ಸರಸವಾಗಿ ಶ್ರುತಿಯ ನೊರೆದೆ ನೀನೆ ಗುರು ಪಂಚಾಕ್ಷರಿ.
ರಸಿಕನೆಂದು ಕುಶಲನೆಂದು ನೀನೆ ಗುರು ಪಂಚಾಕ್ಷರಿ, ವಸುಧೆಯೊಳಗೆ ಪೆಸರ ಪಡೆದೆ ನೀನೆ ಗುರು ಪಂಚಾಕ್ಷರಿ.
ಜಾತಿ ಭೇದವಿಲ್ಲದಂತೆ ನೀನೆ ಗುರು ಪಂಚಾಕ್ಷರಿ, ದಾತೃವೆನಿಸಿ ಜಗದಿ ವಿದ್ಯೆ ಇತ್ತೆ ಗುರು ಪಂಚಾಕ್ಷರಿ.
ಹರನ ಪೂಜೆ ನಿರುತಗೈದು ನೀನೆ ಗುರು ಪಂಚಾಕ್ಷರಿ, ಮರಣದ ವಧಿಯರದ ಲಿಂಗ ಮುಖದೆ ಗುರು ಪಂಚಾಕ್ಷರಿ.
ಪುಟ್ಟರಾಜನೆಂಬ ಶಿಷ್ಯಗಂದು ಗುರು ಪಂಚಾಕ್ಷರಿ, ತಟ್ಟ ನಿತ್ಯ ಶಾಲೆಯನ್ನು ನೀನೆ ಗುರು ಪಂಚಾಕ್ಷರಿ.
ಲಿಂಗ ಪೂಜೆಗೈದು ತಂದು ನೀನೆ ಗುರು ಪಂಚಾಕ್ಷರಿ, ಭಂಗಗೊಳಗೆ ಲಿಂಗದೊಳಗೆ ಬೆರೆದೆ ಗುರು ಪಂಚಾಕ್ಷರಿ.
ಮಂದಮತಿಯು ನಾನು ವಂದಿಸುತ್ತೆ ಗುರು ಪಂಚಾಕ್ಷರಿ, ಇಂದು ಬೇಡಿ ಕೊಂಬೆ ಕಾಯೋ ಬಿಡದೆ ಗುರು ಪಂಚಾಕ್ಷರಿ.
ಅಂಗಹೀನ ನಾನು ಭಂಗ ಪಡುವೆ ಗುರು ಪಂಚಾಕ್ಷರಿ, ಮಂಗಳಾಂಗ ನೀನು ರಕ್ಷಿಸಯ್ಯ ಗುರು ಪಂಚಾಕ್ಷರಿ.
ತಂದೆ ನೀನು ತಾಯಿ ನೀನು ಜಗದಿ ಗುರು ಪಂಚಾಕ್ಷರಿ, ಬಂಧು ನೀನು ಬಳಗ ನೀನು ಎನಗೆ ಗುರು ಪಂಚಾಕ್ಷರಿ.
ಜ್ಞಾನ ಶೂನ್ಯನಾದ ನನಗೆ ಬೇಗ ಗುರು ಪಂಚಾಕ್ಷರಿ, ಜ್ಞಾನವಿತ್ತು ಕೃಪೆಯ ತೋರು ನೀನೇ ಗುರು ಪಂಚಾಕ್ಷರಿ.
ಬದ್ಧ ಜೀವಿ ನಾನು ಸಲಹುದನ್ನ ಗುರು ಪಂಚಾಕ್ಷರಿ, ಸಿದ್ಧವೀರರೊಡೆಯನಯ್ಯ ನೀನೆ ಗುರು ಪಂಚಾಕ್ಷರಿ.
ಭಂಗ ಪಡುವ ಜನತೆಗಿಂದು ನೀನೆ ಗುರು ಪಂಚಾಕ್ಷರಿ, ಮಂಗಲವನು ನೀಡಿ ಪೊರೆಯೋ ಬೇಗ ಗುರು ಪಂಚಾಕ್ಷರಿ.
ಶರಣು ಹೊಕ್ಕೆ ಸಲಹುದಯ್ಯ ನೀನೆ ಗುರು ಪಂಚಾಕ್ಷರಿ. ಶರಣು ತಂದೆ ಶರಣು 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 ಗುರು ಪಂಚಾಕ್ಷರಿ.
ಪ್ರೇಮದಿಂದ ಪಾಲಿಸಯ್ಯ ನೀನೆ ಗುರು ಪಂಚಾಕ್ಷರಿ. ಕಾಮಧೇನು ಕಲ್ಪವೃಕ್ಷವಾಗಿ ಗುರು ಪಂಚಾಕ್ಷರಿ.
ನೀನೆ ಗುರು ಪಂಚಾಕ್ಷರಿ, ನೀನೆ ಗುರು ಪಂಚಾಕ್ಷರಿ, ನೀನೆ ಗುರು ಪಂಚಾಕ್ಷರಿ, ನೀನೆ ಗುರು ಪಂಚಾಕ್ಷರಿ. ಇಂತಿ ಶುಭನಾಮಗಳಂ ಸಂತಸದಿಂ ಬಿಡದನನವರತಂ ಪಠಿಪಾತಂಗೆ ಕಂತು ಹರನಿಯ ಪರದೊಳಗೆ ಶಾಂತಿ ಘನ ಸುಖ ಭೋಗ ಮೋಕ್ಷಗಳಂ ಕೊಡುವಂ. ಓಂ ಶಾಂತಿ ಶಾಂತಿ ಶಾಂತಿ.